Hi dears, welcome back to my YouTube channel. So ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಎಪಿಸೋಡ್ನ ನೋಡೋಣ. ತಾಯಿ ಮಗಳನ್ನ ಗದರಿಸಿದ್ರು. ಸುಮ್ಮನಿರು ಮಾಯಾ, ಅವನಿಗೆ ಕೆಲಸದ ಒತ್ತಡ ಇರ್ಬೋದು ಅಷ್ಟೆ. ಆದರೆ ಮಾಯಾ ಬಿಡಲಿಲ್ಲ. ಕೆಲಸದ ಒತ್ತಡವೋ ಅಥವಾ ಆ ನಟಿ ಮೇಲಿರೋ ದ್ವೇಷವೋ ಗೊತ್ತಿಲ್ಲ, ಇವನು ಆ ಲೇಖನಾಳ ಹಿಂದೆ ಬಿದ್ದು ನಮ್ಮನ್ನೆಲ್ಲ ಮರೆತು ಬಿಡ್ತಾನೆ, ನೋಡ್ತಾ ಇರಿ. ಇವನ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗಂತೂ ಅನುಮಾನ ಬರ್ತಿದೆ ಅಂತ ವಿಷ ಬಿತ್ತಿ ಅಲ್ಲಿಂದ ಹೋದ್ಲು. ಇನ್ನೊಂದೆಡೆ ಕಾರ್ನಲ್ಲಿ ಕೂತ ವಿಕ್ರಾಂತ್ ತನ್ನ ಪಿ ಎ ಆಕಾಶ್ಗೆ ಕಾಲ್ ಮಾಡ್ದ. ಆಕಾಶ್, ಲೇಖನಾಳ ಬಂಗ್ಲೆ ಆ ಹಳೆ ಲೀಗಲ್ ಪೇಪರ್ಸ್ ರೆಡಿ ಮಾಡು, ನಾನು ಆಫೀಸಿಗೆ ಬರೋ ಅಷ್ಟರಲ್ಲಿ ಲಾಯರಲ್ಲಿರಬೇಕು. ಈ ಬಾರಿ ನಾನು ಅವಳ ಕೆಲಸ ಕಿತ್ಕೊಳ್ಳಲ್ಲ, ಅವಳ ಅಸ್ತಿತ್ವನೇ ಕಿತ್ಕೊಳ್ತೀನಿ. ವಿಕ್ರಾಂತ್ನ ಈ ನಡೆ ಅತ್ತೆ ಪ್ರೀತಿಗೆ ವಿರುದ್ಧವಾಗಿತ್ತು. ಮನೆ ಮಂದಿಗೆ ತಿಳಿದಂತೆ ಅವನು ಲೇಖನಾಳನ್ನ ಬೀದಿಗೆ ತರೋಕೆ ಸಂಚು ರೂಪಿಸ್ತಿದ್ದ. ವಿಕ್ರಾಂತ್ ಸಿಂಹನ ಕಾರು ಕಚೇರಿ ಆವರಣಕ್ಕೆ ಬರ್ತಿದ್ದಂತೆ ಅಲ್ಲಿದ್ದ ಸೆಕ್ಯೂರಿಟಿಗಳಿಂದ ಹಿಡಿದು ಉನ್ನತ ಅಧಿಕಾರಿಗಳವರೆಗೆ ಎಲ್ಲರನ್ನೂ ಒಂದು ರೀತಿಯ ನಡುಕ ಶುರುವಾಯಿತು. ವಿಕ್ರಾಂತ್ ಕಾರ್ನಿಂದ ಕೆಳಗಿಳಿಯುವ ಮುನ್ನಾನೇ ಆಕಾಶ್ ಫೈಲ್ಗಳನ್ನು ಹಿಡಿದು ದಾರಿಯನ್ನೇ ಕಾಯ್ತಿದ್ದ. ವಿಕ್ರಾಂತ್ ಮುಖ ಕೆಂಪಾಗೋಯ್ತು. ಆಕಾಶ್ನನ್ನ ದಿಟ್ಟಿಸ್ ನೋಡಿದ ವಿಕ್ರಾಂತ್ ಕೇವಲ ಮೂರೇ ಪದಗಳಲ್ಲಿ ಆದೇಶಿಸ್ದ, ಆಕಾಶ್, ಕಮ್ ವಿತ್ ಮೀ ಅಂತ ಹೇಳಿ ಸೀದಾ ತನ್ನ ಕ್ಯಾಬಿನ್ ಕಡೆ ಹೆಜ್ಜೆ ಹಾಕ್ದ. ವಿಕ್ರಾಂತ್ನ ಧ್ವನಿ ಕೇಳಿ ಆಕಾಶ್ಗೆ ಬೆವರು ಹಿಡೀತು. ಅವನು ತನ್ನಲ್ಲೇ ಗೊಣಗ್ಕೊಂಡ, ಅಯ್ಯೋ ದೇವ್ರೆ, ಬೆಳಿಗ್ಗೆನೆ ಅವಳ ಬಗ್ಗೆ ಒಳ್ಳೆ ಡೈಲಾಗ್ ಹೊಡೆದು ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ. ಇದು ರಾಂಗ್ ಟೈಮ್ ಅಷ್ಟೇ ಅಲ್ಲ, ಡೇಂಜರ್ ಟೈಮ್ ಕೂಡ ಹೌದು. ಇವತ್ತು ಇವ್ರು ಏನು ಮಾಡ್ತಾರೋ, ನನ್ನ ಕೆಲ್ಸಕ್ಕೇನಾದರೂ ಕುತ್ತು ತರ್ತಾರೋ ಗೊತ್ತಿಲ್ಲ ಅಂತ ಪ್ರಾರ್ಥಿಸ್ತಾ ಅವನ ಹಿಂದೆ ಓಡ್ದ. ವಿಕ್ರಾಂತ್ ತನ್ನ ಕ್ಯಾಬಿನ್ ಹತ್ರ ಬರ್ತಿದ್ದಂತೆ ಅಲ್ಲಿನ ಕೆಲವು ಉದ್ಯೋಗಿಗಳು ತಮ್ಮ ಕೆಲಸ ಬಿಟ್ಟು ಉತ್ಸಾಹದಿಂದ ಗುಂಪು ಸೇರಿ ಮಾತಾಡ್ಕೊಳ್ತಿದ್ರು. ಅವರ ಮಾತಿನ ವಿಷಯ ಮತ್ತೆ ಅದೇ ಲೇಖನ. ಕೇಳಿದ್ರಾ, ಆ ಹೊಸ ವೆಬ್ ಸೀರೀಸ್ನಲ್ಲೂ ಲೇಖನ ಅವರೇ ಆ್ಯಕ್ಟ್ ಮಾಡ್ತಾರಂತೆ. ನನಗಂತೂ ತುಂಬ ಖುಷಿ ಆಗ್ತಿದೆ, ಅವರ ಆ್ಯಟಿಟ್ಯೂಡ್ ಮುಂದೆ ಯಾರೂ ನಿಲ್ಲೋಕ್ಕಾಗಲ್ಲ ಅಂತ ಒಬ್ಬ ಉದ್ಯೋಗಿ ಖುಷಿಯಿಂದ ಹೇಳ್ತಿದ್ದ. ಈ ಮಾತು ವಿಕ್ರಾಂತ್ ಕಿವಿಗೆ ಬಿತ್ತು. ಈಗಾಗಲೇ ಉರಿತಿದ್ದ ಬೆಂಕಿಗೆ ಇನ್ನೂ ತುಪ್ಪ ಸುರಿದಂತೆ ಆಯಿತು. ವಿಕ್ರಾಂತ್ ತನ್ನ ಕ್ಯಾಬಿನ್ಗೆ ಹೋಗೋದನ್ನು ಬಿಟ್ಟು ವಾಪಸ್ ಬಂದು ಆ ಉದ್ಯೋಗಿಗಳ ಮುಂದೆ ನಿಂತ. ಇಡೀ ಫ್ಲೋರ್ ಕ್ಷಣಾರ್ಧದಲ್ಲಿ ಸ್ತಬ್ಧವಾಯಿತು. ವಿಕ್ರಾಂತ್ ತನ್ನ ಧ್ವನಿಯನ್ನು ಏರಿಸಿ ಎಲ್ರಿಗೂ ಕೇಳಿಸುವಂತೆ ಗುಡುಗ್ದ. ಹಲೋ ಗಾಯ್ಸ್, ಒಂದು ವಿಷಯ ನೆನಪಿರಲಿ, ನಾನು ನಿಮಗೆ ಇಲ್ಲಿ ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಕೊಡ್ತಿರೋದು ನನಗೋಸ್ಕರ ಕೆಲಸ ಮಾಡಿ ಅಂತ, ಹೊರಗಿರೋ ಯಾರೋ ನಟಿ ಬಗ್ಗೆ ಪ್ರಮೋಷನ್ ಮಾಡಿ ಅಂತ ಅಲ್ಲ. ಇದು ನನ್ನ ಆಫೀಸ್, ಫ್ಯಾನ್ ಕ್ಲಬ್ ಅಲ್ಲ. ನನ್ನ ಕೆಲಸದ ಸಮಯದಲ್ಲಿ ಬೇರೆಯವ್ರ ಬಗ್ಗೆ ಗುಂಪು ಸೇರಿ ಹರಟೆ ಹೊಡೆಯೋದು ಕಂಡು ಬಂದರೆ ಮುಂದಿನ ಕ್ಷಣನೇ ನಿಮ್ಮ ಕೈಲಿ ರೆಸಿಗ್ನೇಷನ್ ಲೆಟರ್ ಇರುತ್ತೆ.
Get back to work. ಹೀಗೆ ಬೈದು ಎಲ್ಲರನ್ನೂ ಚದರಿಸ್ದ ವಿಕ್ರಾಂತ್. ರೋಷದಿಂದ ತನ್ನ ಕ್ಯಾಬಿನ್ ಒಳಗಡೆ ನುಗ್ಗಿ ಬಾಗ್ಲನ್ನ ಜೋರಾಗಿ ಹಾಕ್ಕೊಂಡ. ಆ ಶಬ್ದಕ್ಕೆ ಇಡೀ ಆಫೀಸ್ ಒಂದು ಕ್ಷಣ ನಡುಗೋಯ್ತು. ಕ್ಯಾಬಿನ್ ಒಳಗೆ ಬಂದ ವಿಕ್ರಾಂತ್ ಆಕಾಶ್ನ ಕಡೆ ತಿರುಗಿ, ನೋಡಿದ್ಯಾ ಆಕಾಶ್, ಜನರಿಗೆ ಕೆಲ್ಸಕ್ಕಿಂತ ಅವಳ ಬಗ್ಗೆ ಮಾತಾಡೋದೇ ಹೆಚ್ಚಾಗಿದೆ. ಆ ವೆಬ್ ಸೀರೀಸ್ ಕೂಡ ನನ್ನ ಕೈಯಿಂದ ತಪ್ಪು ಹೋಗಬಾರ್ದು. ಆ ಪ್ರೊಡಕ್ಷನ್ ಹೌಸ್ಗೆ ಲೀಗಲ್ ನೋಟಿಸ್ ಕಳಿಸು ಅಂತ ತನ್ನ ಮುಂದಿನ ದಾಳಿಗೆ ಸಿದ್ಧನಾದ. ವಿಕ್ರಾಂತ್ ಕ್ಯಾಬಿನ್ ಒಳಗಡೆ ಹೋದ. ನಂತರ ಆಕಾಶ್ನ ಸ್ಥಿತಿ ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನೋ ಹಾಗಿತ್ತು. ವಿಕ್ರಾಂತ್ ಸಿಂಹನ ಸಿಟ್ಟು ಮತ್ತೆ ಲೇಖನಾಳ ಮೇಲಿರೋ ಅವನ ಹಠದ ನಡುವೆ ಸಿಕ್ಕಾಕೊಂಡಿರೋದು ಪಾಪ ಈ ನಮ್ಮ ಆಕಾಶೆ. ವಿಕ್ರಾಂತ್ನ ಹಿಂದೆ ಕ್ಯಾಬಿನ್ಗೆ ಹೋಗುವಾಗ ಆಕಾಶ್ ಬೆವರುತ್ತಾ ಅಂದ್ಕೊಂಡ, ಛೇ, ಬೆಳ್ ಬೆಳಿಗ್ಗೆ ಈ ಲೇಖನ ಪರವಾಗಿ ಮಾತಾಡಿ ನಾಲ್ಗೆ ಮೇಲೆ ನಾನೇ ಕಲ್ಲು ಹಾಕೊಂಡೆ. ಈ ಬಾಸ್ ಮುಖ ನೋಡಿದ್ರೆ ಇವತ್ತ್ಯಾರೋ ಒಬ್ರು ವಿಕೆಟ್ ಉರುಳೋದು ಗ್ಯಾರಂಟಿ. ಆ ಲೇಖನಾಳನ್ನ ಎದುರ್ಸೋಕೆ ಹೋದರೆ ಇಡೀ ಜಗತ್ತೇ ನಮಗೆ ಎದುರಾಗ್ತಿದೆ. ಇವ್ರಿಗದು ಯಾಕೆ ಅರ್ಥ ಆಗ್ತಿಲ್ವೋ? ಈಗ ಕಮ್ ವಿತ್ ಮೀ ಅಂದಿದ್ದಾರೆ ಅಂದರೆ ನನ್ನನ್ನು ಕೆಲಸದಿಂದ ತೆಗೀತಾರೋ ಅಥವಾ ಆ ಬಂಗ್ಲೆಗೆ ಹೋಗಿ ಬೆಂಕಿ ಹಚ್ಚು ಅಂತಾರೋ ಗೊತ್ತಿಲ್ಲ. ವಿಕ್ರಾಂತ್ ಅಲ್ಲಿರೋ ಉದ್ಯೋಗಿಗಳಿಗೆಲ್ಲ ಬೈದು ಹೋದ ನಂತರ ಕೆಲವು ಸಹೋದ್ಯೋಗಿಗಳು ಆಕಾಶ್ ಹತ್ರ ಓಡ್ ಬಂದರು. ಸರ್, ಬಾಸ್ ಇಷ್ಟೊಂದು ಗರಂ ಆಗಿದಾರಲ್ಲ, ನಾವೇನು ಮಾಡೋದು? ಬರೀ ಲೇಖನ ಹೆಸರು ಹೇಳಿದ್ರೆ ಸಾಕು ಬೆಂಕಿ ಹಾಕ್ತಾರೆ ಅಂತ ಕೇಳಿದ್ರು. ಆಕಾಶ್ ಕಣ್ ಕೆಂಪು ಮಾಡಿ, ಅಲ್ಲ ಕಣ್ರಪ್ಪ, ಬಾಸ್ ಹೇಗಿದ್ದಾರೆ ಅಂತ ಗೊತ್ತಿದ್ರು ಯಾಕೆ ಬೆಂಕಿಗೆ ತುಪ್ಪ ಸುರಿತೀರಿ? ಅವಳ ಬಗ್ಗೆ ಮಾತಾಡೋಕೆ ಇಡೀ ಊರಿದೆ, ಆದರೆ ಈ ಆಫೀಸಲ್ಲಿ ಮಾತ್ರ ಲೇಖನ ಅನ್ನೋ ಅಕ್ಷರನೂ ಬಳಸಬೇಡಿ. ಹೋಗಿ ಕೆಲಸ ಮಾಡಿ, ಇಲ್ದಿದ್ರೆ ನನ್ನ ಜೊತೆ ನಿಮ್ಮನ್ನು ಮನೆ ಕಳಿಸ್ತಾರೆ ಅಂತ ಅವ್ರಿಗೂ ವಾರ್ನಿಂಗ್ ಕೊಟ್ಟು ಸಮಾಧಾನ ಪಡಿಸ್ದ. ಅಂತ ಕ್ಯಾಬಿನ್ ಒಳಗಡೆ ಹೋದ್ಮೇಲೆ ಆಕಾಶ್ ಒಂದು ಮೂಲೆಯಲ್ಲಿ ಕೈ ಕಟ್ಟಿ ನಿಂತಿದ್ದ. ವಿಕ್ರಾಂತ್ ಕೂತಿದ್ದ ಚೇರ್ನ ಶಬ್ದ ಕೇಳಿದ್ರೂ ಆಕಾಶ್ಗೆ ಎದೆ ಬಡಿತ ಹೆಚ್ಚಾಗ್ತಿತ್ತು. ವಿಕ್ರಾಂತ್ ಫೈಲ್ ಎಸ್ದಾಗ ಆಕಾಶ್ ತಕ್ಷಣನೇ ಓಡ್ ಹೋಗಿ ಅದನ್ನು ಎತ್ಕೊಂಡ. ವಿಕ್ರಾಂತ್, ಆಕಾಶ್, ಏನು ನೋಡ್ತಿದ್ಯಾ? ಆ ವೆಬ್ ಸೀರೀಸ್ ಡೀಟೇಲ್ಸ್ ತಗೋ ಅಂದೆ ಅಲ್ವಾ? ಆಕಾಶ್ ಧ್ವನಿಯಲ್ಲಿ ನಡುಗ್ತಾ, ಸರ್, ಅದು ಆ ವೆಬ್ ಸೀರೀಸ್ನಲ್ಲಿ ಪ್ರೊಡಕ್ಷನ್ ಹೌಸ್ ಯಾರು ಅಂತ ಗೊತ್ತಾಯಿತು, ಆದರೆ ಅಲ್ಲೊಂದು ಸಮಸ್ಯೆ ಇದೆ ಸರ್. ವಿಕ್ರಾಂತ್, ಏನು ಸಮಸ್ಯೆ? ಆಕಾಶ್, ಅವರು ಅವರು ಆಲ್ರೆಡಿ ಫುಲ್ ಅಮೌಂಟ್ ಪೇ ಮಾಡಿದಾರಂತೆ ಸರ್. ನಾವು ಅವರನ್ನು ಈಗ ಸ್ಟಾಪ್ ಮಾಡೋದು ಲೀಗಲಾಗಿ ಕಷ್ಟ ಆಗ್ಬೋದು. ವಿಕ್ರಾಂತ್ನ ಗುರಾಯಿಸೋ ನೋಟ ಕಂಡ ಆಕಾಶ್ ಮತ್ತೆ ಸುಮ್ಮನಾಗೋದ. ಅವನಿಗೆ ಗೊತ್ತು, ಆಗಲ್ಲ ಅನ್ನೋ ಪದ ವಿಕ್ರಾಂತ್ ಡಿಕ್ಷನರಿಯಲ್ಲೇ ಇಲ್ಲ. ಆಕಾಶ್ ತನ್ನ ಡೈರಿಯಲ್ಲಿ ಏನೇನೋ ಬರ್ಕೊಳ್ಳೋದಕ್ಕೆ ವಿಕ್ರಾಂತ್ನಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಉಪಾಯ ಮಾಡ್ತಿದ್ದ. ವಿಕ್ರಾಂತ್ ತನ್ನ ಟೇಬಲ್ ಮೇಲಿದ್ದ ಹಳೆ ಡೈರಿ ಮತ್ತು ಲೀಗಲ್ ಫೈಲನ್ನು ಆಕಾಶ್ ಕಡೆಗೆ ಎಸ್ದ. ವಿಕ್ರಾಂತ್ನ ಕಣ್ಗಳಲ್ಲಿ ವಿಜಯದ ನಗು ಇತ್ತು.
ಆಕಾಶ್, ಈ ಫೈಲ್ ತಗೊಂಡು ಹೋಗಿ ನಮ್ಮ ಲಾಯರ್ ಕೃಷ್ಣಮೂರ್ತಿ ಕೊಡು. ಲೇಖನ ವಾಸವಾಗಿರೋ ಆ ಬಂಗ್ಲೆ ಲೀಗಲ್ ಆಗಿ ನಮ್ಮದು ಅಂತ ಈ ದಾಖಲೆಗಳು ಹೇಳ್ತಿವೆ. ನಾಳೆ ಸಂಜೆ ಒಳಗಡೆ ಅವಳ ಕೈಗೆ ಇವ್ಯಾಕ್ಯುಯೇಷನ್ ನೋಟಿಸ್, ಅಂದರೆ ಬಂಗ್ಲೆ ಖಾಲಿ ಮಾಡೋ ನೋಟಿಸ್ ತಲುಪಿರಬೇಕು ಅಂತ ವಿಕ್ರಾಂತ್ ಆಜ್ಞಾಪಿಸ್ದ. ಆಕಾಶ್ ಆ ಫೈಲ್ ತೆರೆದು ನೋಡಿದ ತಕ್ಷಣ ಅವನ ಕೈಗಳು ನಡ್ಗೋದಕ್ಕೆ ಸ್ಟಾರ್ಟ್ ಆದವು. ಫೈಲ್ನಲ್ಲಿದ್ದ ಅಕ್ಷರಗಳನ್ನ ಓದ್ತಿದ್ದಂತೆ ಅವನ ಕಣ್ಗಳು ಅಕ್ಷರಶಃ ಅಗಲವಾದವು. ಆಕಾಶ್ ತೊದಲ್ತಾ, ಸರ್, ಬಂಗ್ಲೆ ಖಾಲಿ ಮಾಡಿಸೋದಾ ಸರ್? ಅವಳಲ್ಲಿ ಅವಳ ತಾಯಿ ಜೊತೆ ಎಷ್ಟು ವರ್ಷದಿಂದ ಇದ್ದಾಳೆ ಅಂತ ನಿಮಗೆ ಗೊತ್ತಾ? ಇದು ಬರೀ ಪ್ರೊಫೆಷ್ನಲ್ ಮ್ಯಾಟ್ರ್ ಅಲ್ಲ ಸರ್, ಇದು ಅವಳ ಪರ್ಸ್ನಲ್ ಲೈಫ್ಗೆ ದೊಡ್ಡ ಹೊಡೆತ ಆಗುತ್ತೆ. ಮೀಡಿಯಾದವ್ರು ನಮ್ಮನ್ನು ಸುಮ್ಮನೆ ಬಿಡಲ್ಲ ಸರ್. ವಿಕ್ರಾಂತ್ ಟೇಬಲ್ ಗುತ್ತಾ, ನನಗೆ ಮೀಡಿಯಾ ಬಗ್ಗೆ ತಲೆ ಬಿಸಿ ಇಲ್ಲ ಆಕಾಶ್. ಅವಳು ನನ್ನ ಸವಾಲನ್ನು ಗೆದ್ದಿರಬಹುದು, ಆದರೆ ನನ್ನ ಆಸ್ತಿಯಲ್ಲಿ ಕೂತು ನನಗೆ ಸವಾಲು ಹಾಕೋದನ್ನು ನಾನು ಸಹಿಸಲ್ಲ. Just do as I say. Akash ಕ್ಯಾಬಿನಿಂದ ಹೊರಗೆ ಬಂದವನೇ ಗೋಡೆಗೆ ಒರಗಿ ನಿಂತು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಅವನ ಮುಖದಲ್ಲಿ ಬೆವರಿನ ಹನಿಗಳು ಕಾಣಿಸ್ಕೊಂಡ್ವು. ಅವನು ತನ್ನಲ್ಲೇ ಗೊಣಗ್ಕೊಂಡ, ದೇವ್ರೇ, ಇದು ಬರೀ ನೋಟಿಸ್ ಅಲ್ಲ, ಇದು ಆ ಲೇಖನಾಳ ಬದುಕಿಗೆ ಬಾಂಬ್ ಹಾಕಿದ ಹಾಗೆ. ಕೆಲಸ ಕಿತ್ಕೊಂಡಾಗ ಅವಳು ಜನರ ಬೆಂಬಲದಿಂದ ಗೆದ್ಲು, ಆದರೆ ಇವರು ಈಗ ಅವಳ ಮನೆಯನ್ನೇ ಕಿತ್ಕೊಳ್ತಿದ್ದಾರೆ. ಮನೆ ಅಂದರೆ ಅದು ಭಾವನೆಗಳ ತಾಣ. ಇವ್ರು ಇಷ್ಟೊಂದು ಕಠೋರವಾಗ್ತಿದ್ದಾರಲ್ಲ, ಈ ನೋಟಿಸ್ ಅವಳ ಕೈ ಸೇರಿದ್ರೆ ಅವಳು ಸುಮ್ಮನೆ ಇರ್ತಾಳಾ? ಖಂಡಿತ ಇಲ್ಲ. ಇದು ಯುದ್ಧಕ್ಕೆ ಹಾದಿ ಮಾಡಿಕೊಡ್ತಿದೆ. ನಾನು ಈ ಪಾಪದ ಕೆಲಸದಲ್ಲಿ ಭಾಗಿಯಾಗಬೇಕಲ್ಲ ಅಂತ ಯೋಚಿಸಿದ್ರೆ ನನಗೆ ಅಸಹ್ಯ ಆಗ್ತಿದೆ. ಆಕಾಶ್ ಫೋನ್ ತೆಗೆದು ಲಾಯರ್ಗೆ ಡಯಲ್ ಮಾಡುವಾಗ ಅವನ ಕೈ ನಡುಗ್ತಿತ್ತು. ಅವನಿಗೆ ಗೊತ್ತು ಈ ಒಂದು ನೋಟಿಸ್ ಇಡೀ ಸಿಟಿಯಲ್ಲೇ ಸಂಚಲನ ಮೂಡಿಸಿದೆ, ಮತ್ತು ವಿಕ್ರಾಂತ್ ಹಾಗೆ ಲೇಖನ ನಡುವಿನ ಸಂಬಂಧ ಸರಿಪಡಿಸೋದಕ್ಕಾಗದೇ ಇರೋಷ್ಟು ಹಾಳಾಗುತ್ತೆ ಅಂತ. ಅವನು ಆಫೀಸ್ ಕಾರಿಡಾರ್ನಲ್ಲಿ ನಡೆಯುವಾಗ ಪ್ರತಿಯೊಬ್ಬರು ಅವನನ್ನೇ ನೋಡ್ತಿದ್ರು. ಎಲ್ರಿಗೂ ಏನೋ ದೊಡ್ಡ ಅನಾಹುತ ನಡೀಬೇಕು ಅನ್ನೋ ಸುಳುವು ಸಿಕ್ತು. ಆಕಾಶ್ ಮನಸ್ಸಿನಲ್ಲಿ ಮಾತ್ರ ಒಂದೇ ಪ್ರಾರ್ಥನೆ ಇತ್ತು, ಲೇಖನ ಮೇಡಮ್, ಈ ಸವಾಲನ್ನು ಎದುರಿಸೋ ಶಕ್ತಿ ದೇವರು ನಿಮಗೆ ಕೊಡಲಿ, ಇಲ್ದಿದ್ರೆ ನೀವು ಬೀದಿಗೆ ಬರೋದು ಗ್ಯಾರಂಟಿ. ವಿಕ್ರಾಂತ್ ಸಿಂಹ ಕಳಿಸೋದಕ್ಕೆ ಸಿದ್ಧವಾಗಿದ್ದ. ಆ ಲೀಗಲ್ ನೋಟಿಸ್ ಆಕಾಶ್ ಕೈಯಲ್ಲಿ ಬೆಂಕಿ ಉಂಡೆಯಂತೆ ಇತ್ತು. ಇದನ್ನ ನೇರವಾಗಿ ಕೊಟ್ಟರೆ ಯುದ್ಧ ಖಂಡಿತ ಅಂತ ಅರ್ಥ ಆಕಾಶ್ ಒಂದು ಉಪಾಯ ಮಾಡ್ದ. ಲೇಖನಾಳ ಪಿ ಎ ವಾಣಿಗೆ ಗುಟ್ಟಾಗಿ ಕಾಲ್ ಮಾಡ್ದ. ಆಕಾಶ್ ಬಹಳ ನಾಜೂಕಿಂದ ವಾಣಿ ಜೊತೆ ಮಾತಾಡ್ದ. ನೋಡಿ ವಾಣಿ, ವಿಷಯ ಈಗ ಕೈ ಮೀರಿ ಹೋಗ್ತಿದೆ. ನಮ್ಮ ಬಾಸ್ ಲೀಗಲ್ ಆಗಿ ಲೇಖನ ಮೇಡಮ್ ಬಂಗ್ಲೆ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿ ಇದ್ದಾರೆ. ಇದು ಯಾರಿಗೂ ಒಳ್ಳೇದಲ್ಲ. ದಯವಿಟ್ಟು ಲೇಖನ ಮೇಡಮ್ ತಿಳಿಸಿ, ಒಮ್ಮೆ ವಿಕ್ರಾಂತ್ ಸರ್ನ ಭೇಟಿಯಾಗೋಕೆ ಒಪ್ಪಿಸಿ. ಮುಖಾಮುಖಿ ಮಾತನಾಡಿದ್ರೆ ಮಾತ್ರ ಇದಕ್ಕೆ ಪರಿಹಾರ ಸಿಗೋದು ಅಂತ ಬಹಳ ವಿನಂತಿಸಿಕೊಂಡ. ವಾಣಿ ಮೊದಲು ಹಿಂಜರಿದ್ರು ವಿಷಯದ ಗಂಭೀರತೆ ಅರ್ತು ಲೇಖನ ಹತ್ರ ಹೋದ್ಲು. ವಾಣಿ ಲೇಖನಾಳಿಗೆ ಎಲ್ಲಾನು ವಿವರಿಸಿದ್ಲು. ಮೇಡಮ್, ವಿಕ್ರಾಂತ್ ಸಿಂಹ ಕೇವಲ ನಿಮ್ಮ ಕೆರಿಯರ್ ಮೇಲೆ ಅಷ್ಟೇ ಅಲ್ಲ, ಈಗ ಬಂಗ್ಲೆ ಮೇಲೂ ಕಣ್ಣಿಟ್ಟಿದ್ದಾನೆ. ಆಕಾಶ್ ಹೇಳ್ತಿರೋದು ನಿಜ ಅನ್ಸುತ್ತೆ. ಒಂದ್ಸಲಿ ಅವರನ್ನ ಭೇಟಿಯಾಗಿ ಫೈನಲ್ ಆಗಿ ಮಾತಾಡ್ಬಿಡಿ ಅಂದ್ಲು.
ಲೇಖನ ದೀರ್ಘವಾಗಿ ಯೋಚಿಸಿದ್ಲು. ಅವಳಿಗೂ ತನ್ನ ತಂದೆ ಮತ್ತು ವಿಕ್ರಾಂತ್ ತಂದೆ ನಡುವಿನ ಆ ಹಳೆಯ ಫೋಟೋದ ರಹಸ್ಯ ತಿಳಿಬೇಕಿತ್ತು. ಸರಿ ವಾಣಿ, ನನಗೂ ಕೆಲವು ಅನುಮಾನಗಳು ಕ್ಲಿಯರ್ ಆಗಬೇಕಿದೆ. ಆ ಅಹಂಕಾರಿ ವಿಕ್ರಾಂತ್ ಸಿಂಹನ ಭೇಟಿಯಾಗೋಕೆ ನಾನು ರೆಡಿ, ಆಕಾಶಕ್ಕೆ ತಿಳಿಸ್ಬಿಡು ಅಂತ ಗಂಭೀರವಾಗಿ ಹೇಳಿದ್ಲು. ಲೇಖನ ಮೀಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾಳೆ ಅನ್ನೋ ವಿಷಯ ತಿಳಿತಿದ್ದಂತೆ ಆಕಾಶ್ಗೆ ಆನೆ ಬಲ ಬಂದಂತಾಯ್ತು. ಅವನು ಸೀದಾ ವಿಕ್ರಾಂತ್ ಕ್ಯಾಬಿನ್ ಒಳಗಡೆ ಓಡ್ ಬಂದ. Sir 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 good news, Akash ಉಸಿರು ಬಿಡ್ತಾ ಹೇಳ್ದ. ವಿಕ್ರಾಂತ್ ತಲೆ ಎತ್ತು ನೋಡ್ದ. ಏನ್ ವಿಷಯ ಆಕಾಶ್? ಆಕಾಶ್ ಬಹಳ ಎಕ್ಸೈಟ್ ಆಗಿ ಹೇಳ್ದ, ಸರ್, ಲೇಖನ ಮೇಡಮ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಅವರು ನಿಮ್ಮ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಲೀಗಲ್ ನೋಟಿಸ್ ಕಳಿಸೋ ಮುನ್ನಾನೇ ಅವರು ಸಂಧಾನಕ್ಕೆ ಬರ್ತಿರೋದು ನಮಗೆ ಸಿಕ್ಕಿರೋ ದೊಡ್ಡ ಗೆಲುವು ಸರ್. ವಿಕ್ರಾಂತ್ ಕೂತಿದ್ದ ಚೇರ್ನಿಂದ ಮೆಲ್ಲಗೆ ಎದ್ದ. ಅವನ ಮುಖದಲ್ಲಿ ಒಂದು ರೀತಿ ಕುಹಕದ ನಗು ಮೂಡ್ತು. ಒಪ್ಕೊಂಡಿದ್ದಾಳ ಅಂದರೆ ಅವಳಿಗೆ ತನ್ನ ಅರಮನೆ ಉಳಿಸ್ಕೊಳ್ಳೋ ಭಯ ಶುರುವಾಗಿದೆ ಅಂತಾಯ್ತು. ಸರಿ ಆಕಾಶ್, ನಾಳೆ ಸಂಜೆ ಫೈವ್ ಸ್ಟಾರ್ ಹೋಟೆಲ್ನ ಪ್ರೈವೇಟ್ ಲಾಂಜ್ನಲ್ಲಿ ಮೀಟಿಂಗ್ ಫಿಕ್ಸ್ ಮಾಡು. ಅವಳ ಸಂಧಾನ ಹೇಗಿರುತ್ತೆ ಅಂತ ನಾನು ನೋಡ್ತೀನಿ. ಆಕಾಶ್ಗೆ ನೆಮ್ಮದಿ ಆಯಿತು. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಇದು ಕೇವಲ ಮೀಟಿಂಗ್ ಅಲ್ಲ, ಇಬ್ಬರ ನಡುವಿನ ಅಹಂಕಾರ ಮತ್ತು ರಹಸ್ಯಗಳ ಮಹಾಸ್ಫೋಟವಾಗಲಿದೆ ಅಂತ. ನಗರದ ಗಡಿಯಾಚಿನ ಒಂದು ಶಾಂತ ಕಾಫಿ ಶಾಪ್ ಸಂಜೆ ಮಬ್ಬು ಕವಿತಿತ್ತು. ಅಲ್ಲಿ ಕೇವಲ ವಿಕ್ರಾಂತ್ ಮತ್ತು ಲೇಖನ ಮಾತ್ರ ಮುಖಾಮುಖಿಯಾಗಿದ್ದರು. ವಿಕ್ರಾಂತ್ ಸಿಗಾರ್ ಸೇದ್ತಾ ಕಿಟಕಿ ಹೊರಗಡೆ ನೋಡ್ತಿದ್ದ. ಲೇಖನ ಕಣ್ಗಳಲ್ಲಿ ಸಿಟ್ಟಿನ ಜ್ವಾಲೆ ಇತ್ತು. ಲೇಖನ ತಡ ಮಾಡದೆ ವಿಷಯಕ್ಕೆ ಬಂದ್ಲು. ನೋಡಿ ವಿಕ್ರಾಂತ್ ಸಿಂಹ, ನನಗೆ ನಿಮ್ಮ ನಾಟಕಗಳನ್ನು ನೋಡೋ ತಾಳ್ಮೆ ಇಲ್ಲ. ಯಾಕೆ ನನ್ನ ಪ್ರತಿಯೊಂದು ಕೆಲಸಕ್ಕೂ ಅಡ್ಡ ಬರ್ತಿದ್ದೀರಿ? ನನ್ನ ಸಿನಿಮಾ ಕ್ಯಾನ್ಸಲ್ ಮಾಡಿಸಿದ್ರಿ, ಈಗ ನನ್ನ ಮನೆಗೂ ನೋಟಿಸ್ ಕಳ್ಸೋಕೆ ರೆಡಿಯಾಗಿದ್ದೀರಾ. ನಿಮ್ಮಿಂದ ನನಗೇನು ಬೇಕು? ಅಥವಾ ನಾನು ನಿಮಗೇನು ದ್ರೋಹ ಮಾಡಿದ್ದೀನಿ ಅಂತ ಇಷ್ಟೊಂದು ಕಾಟ ಕೊಡ್ತಿದ್ದೀರಾ ಅಂತ ನೇರವಾಗಿ ಕೇಳಿದ್ಲು. ವಿಕ್ರಾಂತ್ ಮೆಲ್ಲಗೆ ತನ್ನ ಕಾಫಿ ಕಪ್ ಕೆಳಗಿಟ್ಟು ಅವಳನ್ನೇ ದಿಟ್ಟಿಸ್ದ. ಅವನ ಕಣ್ಗಳಲ್ಲಿ ಅವಹೇಳನವಿತ್ತು. ನಾನು ಹೇಳಬೇಕಾ ನೀ ಏನು ಮಾಡಿದ್ಯಾ ಅಂತ? ಲೇಖನ, ನೀನು ಸ್ಕ್ರೀನ್ ಮೇಲೆ ಹೀರೋಯಿನ್ ಇರ್ಬೋದು, ಆದರೆ ನನ್ನ ಮುಂದೆ ಆ ಆ್ಯಕ್ಟಿಂಗ್ ಮಾಡಬೇಡ. ನೀನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋಕೆ, ಇಂತಹ ಅರಮನೆಯಲ್ಲಿರೋಕೆ ಏನೇನು ಮಾಡಿದ್ಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂದ. ಲೇಖನ ಭಯದಿಂದಲೇ ನೋಡಿದ್ಲು. ಅಂದರೆ ನಿಮ್ಮ ಮಾತಿನ ಅರ್ಥ ಏನು? ವಿಕ್ರಾಂತ್ ಚೇರ್ನಿಂದ ಮುಂದೆ ಬಾಗಿ ಅವಳ ಮುಖಕ್ಕೆ ಹತ್ತಿರ ಬಂದು ಹೇಳ್ದ, ಪ್ರಾಮಾಣಿಕತೆ ಮುಖವಾಡ ಹಾಕ್ಕೊಂಡು ಬದುಕ್ತಿದ್ಯಾ, ಓಡಾಡ್ತಾ ಇದ್ಯಾ? ಈ ನಿನ್ನ ಸೌಂದರ್ಯದ ಹಿಂದೆ ಇರೋ ಕರಾಳ ಸತ್ಯಗಳು ನನ್ನ ಹತ್ರ ಇವೆ. ನಿನ್ನ ಕರ್ಮ ನಿನ್ನನ್ನು ಬಿಟ್ಟರು ಈ ವಿಕ್ರಾಂತ್ ಸಿಂಹ ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ. ನಿನ್ನನ್ನು ಬೀದಿಗೆ ತರೋವರೆಗೂ ನನಗೆ ನಿದ್ದೆ ಬರಲ್ಲ. ನೀನು ಹೇಗೆ ಈ ಸಾಮ್ರಾಜ್ಯ ಕಟ್ಟಿದ್ದೀಯೋ ಹಾಗೆ ಅದನ್ನು ಮಣ್ಣು ಮಾಡೋದು ನನಗೆ ಗೊತ್ತು. ವಿಕ್ರಾಂತ್ ಮಾತುಗಳನ್ನ ಕೇಳಿ ಲೇಖನಾಳ್ಗೆ ಏನೂ ಅರ್ಥವಾಗಲಿಲ್ಲ. ಅವಳು ತನ್ನ ಪರಿಶ್ರಮದಿಂದಲೇ ಈ ಮಟ್ಟಕ್ಕೆ ಬೆಳೆದವಳು. ಅವಳು ಯಾವುದೇ ತಪ್ಪುದಾರಿಯಲ್ಲಿ ನಡೆದವಳಲ್ಲ. ವಿಕ್ರಾಂತ್ ಯಾಕೆ ಅವಳ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಅವಳ ಬೆಳವಣಿಗೆ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತಿದ್ದಾನೆ ಅಂತ ಅವಳಿಗೆ ಬಿಡಿಸ್ಲಾರದ ಒಗಟಾಯಿತು. ಅವಳು ಅಂದ್ಕೊಂಡ್ಲು, ಇವನ್ ಯಾಕೆ ಹೀಗೆ ಬಿಹೇವ್ ಮಾಡ್ತಿದ್ದಾನೆ? ನಾನು ಮಾಡಿರೋ ತಪ್ಪಾದರೂ ಏನು? ಇವನಿಗೆ ನನ್ನ ಮೇಲೆ ಇರೋದು ಕೇವಲ ಬಿಸ್ನೆಸ್ ದ್ವೇಷನೋ ಅಥವಾ ಬೇರೆ ಯಾವುದೋ ಹಳೆ ಸೇಡೋ?
ಇವನ್ ಮಾತುಗಳಲ್ಲಿ ಯಾವುದೋ ದೊಡ್ಡ ತಪ್ಪು ತಿಳುವಳಿಕೆ ಅಡಗಿದೆ ಅನ್ನಿಸ್ತಿದೆ. ಲೇಖನಾಳ್ಗೆ ವಿಕ್ರಾಂತ್ನ ಆಕ್ರೋಶದ ಹಿಂದಿರೋ ಅಸಲಿ ಕಾರಣವೇ ತಿಳಿಲಿಲ್ಲ. ಅವನವಳನ್ನ ಒಬ್ಬ ಸಂಜುಗಾರ್ತಿ ಎಂಬಂತೆ ನೋಡ್ತಿದ್ದ. ಆದರೆ ಅವಳು ಮಾತ್ರ ಅವನ ದಬ್ಬಾಳಿಕೆಗೆ ಗುರಿಯಾದ ಒಬ್ಬ ಅಸಹಾಯಕ ಹೆಣ್ಣಿನಂತೆ ಭಾಸವಾಗ್ತಿದ್ಲು. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನಾಳೆ ತಿಳ್ಕೊಳ್ಳೋಣ.